ಗುರುಜಿ, ಇನ್ನು ಮುಂದಿನ ರಾಶಿ ಬಗ್ಗೆ ನೋಡೋದಾದ್ರೆ ಅವರಿಗೆ ಯಾವ ರೀತಿ ಆಗಿದೆ ಭವಿಷ್ಯ? ಏನಾದರೂ ಬದಲಾವಣೆಯನ್ನು ಮಾಡ್ಕೊಳ್ಳೋದಿದೆಯಾ ಜೀವನದಲ್ಲಿ ಅಥವಾ ಅತ್ಯುತ್ತಮ ಅನ್ನೋ ಥರದ್ದು ಏನಾದರೂ ಇದೆಯಾ ಅಂತ ಗುರುಜಿ?
ಸಿಂಹರಾಶಿಯವರೆಗೂ ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡಬಹುದು ಪ್ರಾರಂಭ ವರ್ಷದ ಪ್ರಾರಂಭದಲ್ಲಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸಿಂಹರಾಶಿಯವರಿಗೆ ಈಗ ಪ್ರಸ್ತುತ ಅಷ್ಟಮ ಶನಿ ಪ್ರಭಾವ ಇದೆ, ಅದರ ಜೊತೆಗೆ ಗುರುಬಲನೂ ಇದೆ. ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಪ್ರಾರಂಭದಲ್ಲೇ ಒಳ್ಳೆ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಈ ಅಷ್ಟಮ ಶನಿಯಲ್ಲಿ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದಿರುತ್ತೆ, ಒಂದಷ್ಟು ಸೋಂಬೇರಿತನ ಜಾಸ್ತಿ ಆಗುತ್ತೆ, ಆಲಸ್ಯ ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲಿ ಒಂದಷ್ಟು ಚಿಕ್ಕ ಪುಟ್ಟ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಜೂನ್ ಒಂದನೇ ತಾರೀಕುವರೆಗೂ ಏಕಾದಶ ಸ್ಥಾನ, ಅಂದರೆ ನಾವು ಯಾವಾಗಲೂ ಅಷ್ಟೇ ಹನ್ನೊಂದನೇ ಮನೆಯಲ್ಲಿ ಗುರು ಇತ್ತು ಅಂತ ಹೇಳಿದ್ರೆ ಹೆಚ್ಚು ಲಾಭವನ್ನು ನಿರೀಕ್ಷೆ ಮಾಡಬಹುದು, ಅಭಿವೃದ್ಧಿ ಕಾರ್ಯಗಳು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಒಂದಷ್ಟು ಹೊಸ ಬಿಸ್ನೆಸ್ಸಲ್ಲಿ ವ್ಯವಹಾರದಲ್ಲಿ ಒಂದಷ್ಟು ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ನಾವು ಕಾಣಬಹುದಾಗಿದೆ. ಮತ್ತು ವರ್ಷದ ಪ್ರಾರಂಭದಲ್ಲೇ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಜೂನ್ ಅಥವಾ ಕೆಲವು ಈ ಕೆಲ ಫೆಬ್ರವರಿ, ಜೂನ್, ಜುಲೈಯಲ್ಲಿ ಒಳ್ಳೊಳ್ಳೆಯ ಶುಭ ಕಾರ್ಯಗಳು, ಮನೆಯಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂಥದ್ದು, ಈ ಥರದ್ದನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ ಸಿಂಹರಾಶಿಯವರಿಗೆ. ಮತ್ತು ಸಿಂಹರಾಶಿಯವರಿಗೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ ಈ ಜೂನ್ ಎರಡು ಸಾವಿರದ ಇಪ್ಪತ್ತಾರು ಏನಿದೆ ನಂತರ ಒಂದಷ್ಟು ಮೂರ್ನಾಲ್ಕು ತಿಂಗಳು ಸ್ವಲ್ಪ ಬಹಳ ಜಾಗೃತವಾಗಿರಬೇಕು ಆರೋಗ್ಯದ ವಿಚಾರದಲ್ಲಿ. ಮತ್ತು ಆ ಸಂದರ್ಭದಲ್ಲಿ ಕೆಲಸದ ಬದಲಾವಣೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಆ ಟೈಮ್ ಅಷ್ಟು ಚೆನ್ನಾಗಿರೋದಿಲ್ಲ. ಅದೇ ನಿಮಗೆ ಅಕ್ಟೋಬರ್ ನಂತರ ಏನಾಗುತ್ತೆ, ಜನ್ಮ ಗುರುವಾಗಿ ಬರುವಂಥದ್ದಿರುತ್ತೆ. ಯಾವಾಗ ಜನ್ಮಗುರು ಬರ್ತಾನೆ ಅಂತ ಹೇಳಿದ್ರೆ ಒಂದಷ್ಟು ದುಡ್ಡು ಪ್ರಾರಂಭ ವರ್ಷದ ಪ್ರಾರಂಭದಲ್ಲಿ ಹೇಗೆ ನಿಮಗೆ ಒಳ್ಳೆಯ ಇನ್ಕಮ್ ಬರ್ತಾ ಇತ್ತು, ಹೇಗೆ ಒಳ್ಳೆಯ ಕೆಲಸ ಕಾರ್ಯಗಳು ಆಗ್ತಾ ಇತ್ತು, ಒಂದಷ್ಟು ಅರ್ಧ ಫಲಗಳು ಅದೇ ರೀತಿ ಫಲಗಳು ಕೊಡ್ತಾ ಇರುತ್ತೆ. ಸಂಪೂರ್ಣವಾಗಿ ಏಕಾದಶದಲ್ಲಿ ಇದ್ದಂತಷ್ಟು ಫಲಗಳು ಕೊಡೋದಿಲ್ಲ. ಜನ್ಮ ಗುರು ಬಂದಾಗ ಒಂದಷ್ಟು ಕಡಿಮೆ ಪ್ರಮಾಣ ಇದ್ದರೂ ಸಹ ಕೆಲಸ ಕಾರ್ಯಗಳು ಹಾಗೆ ಆಗುತ್ತೆ, ಅದರಲ್ಲಿ ಏನೂ ಬದಲಾವಣೆ ಇಲ್ಲ. ನೀವೇನಾದರೂ ಕೆಲಸದ ಬದಲಾವಣೆ ಮಾಡ್ಕೊಳ್ಳುವಂಥವ್ರು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ನೀವು ಜೂನ್ ಒಳಗಡೆ ಮಾಡ್ಕೊಳ್ಳೋದು ಒಳ್ಳೆಯದು. ವಿವಾಹ ಶುಭ ಕಾರ್ಯಗಳು ಜೂನ್ ಒಳಗಡೆನೆ ಆಗುವಂಥದ್ದು ಇರುತ್ತೆ. ನಂತರ ರಾಶ್ಯಾಧಿಪತಿ ಯಾವಾಗ ಒಂದಷ್ಟು ಶನಿ ಮತ್ತು ರವಿ ಕಾಂಬಿನೇಷನ್ಸಲ್ಲಿ ಬಂದು ಸೇರ್ಕೊತಾರೋ ಆ ಸಂದರ್ಭದಲ್ಲಿ ತಂದೆ ಮಗನ ವಿಚಾರದಲ್ಲಿ ಒಂದಷ್ಟು ಡಿಸ್ಟರ್ಬೆನ್ಸ್ ಬರುತ್ತೆ. ಅದು ನಿಮಗೆ ಜೂನ್ ಜುಲೈಯಲ್ಲಿ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗ್ಬೋದು, ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಉಂಟಾಗಬಹುದು. ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು, ಯಾಕಂದರೆ ಅಷ್ಟಮ ಶನಿ ಬೇರೆ ನಡೀತಾ ಇರೋದ್ರಿಂದ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇದೇ ಮೀನರಾಶಿಯಲ್ಲಿ ರವಿ ಮತ್ತು ಅದ್ರ ಜೊತೆಗೆ ಶನಿ ಕಾಂಬಿನೇಷನ್ಸಲ್ಲಿ ಬಂದಾಗ ಒಂದಷ್ಟು ತಂದೆ ಮಕ್ಕಳ ನಡುವೆ ಒಂದಷ್ಟು ಕಿರಿಕಿರಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅಥವಾ ತಂದೆಯಿಂದ ದೂರ ಆಗುವಂಥ ಪರಿಸ್ಥಿತಿ ಇರುತ್ತೆ. ವಿದೇಶದಲ್ಲಿ ಹೋಗಿ ಕೆಲಸ ಮಾಡುವಂಥದ್ದು ನಿಮಗೆ ಕಂಡು ಬರುವಂಥದ್ದು ಇರುತ್ತೆ. ಅದು ಒಂದು ಅಷ್ಟು ಒಳ್ಳೆಯದೇ, ಆದರೆ ಕುಟುಂಬದಿಂದ ದೂರ ಹೋಗಿ ಜೀವನ ಮಾಡುವಂಥದ್ದು ಒಂದಷ್ಟು ಯೋಗಗಳನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ಒಟ್ಟಾರೆ ಈ ಸಿಂಹರಾಶಿಯವರಿಗೆ ವರ್ಷ ಫಲದಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ ವರ್ಷದ ಅಂತ್ಯದಲ್ಲಿ ಅವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಸಿಂಹರಾಶಿಯವರು ಆರೋಗ್ಯದ ಬಗ್ಗೆ ಎಷ್ಟು ಗಮನ ಕೊಡ್ತಾರೋ ಅಷ್ಟೇ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್.